ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಜಸ್ಟ್ ಇವತ್ತು ರಾಜ್ಯಾದ್ಯಂತ ದ್ವಿತೀಯ ಪಿ ಯು ಸಿ ಫಲಿತಾಂಶ ಪ್ರಕಟಗೊಂಡಿದೆ. ಸೊ ಓವರಾಲ್ ನಮ್ಮ ಸ್ಟೇಟ್ ರಿಸಲ್ಟ್ ಬಂದು ಸೆವೆಂಟಿ ತ್ರೀ ಪಾಯಿಂಟ್ ಸಮಥಿಂಗ್ ಇದೆ. ಸೊ ಇಲ್ಲಿ ಎಜುಕೇಷನ್ ಮಿನಿಸ್ಟ್ರು ಒಂದು ಹೇಳಿದ್ದಾರೆ, ಈಗ ಅಂದರೆ ಯಾರೆಲ್ಲ ಪಾಪ ಈಗ ಪಿ ಯು ಸಿ ರಿಸಲ್ಟ್ ಬಂದಾದ ಮೇಲೆ ಪಿ ಯು ಸಿಯಲ್ಲಿ ಅನುತ್ತೀರ್ಣ ಆಗಿದ್ರು ಆ ಒಂದು ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಅದರಿಂದ ಆಚೆಗೆ ಒಂದಷ್ಟು ವಿಷಯಗಳನ್ನು ಅವರೇ ಹೇಳ್ಕೊಂಡಿದ್ದಾರೆ, ಅವ್ರಿಗೆ ಮತ್ತಷ್ಟು ಅವಕಾಶಗಳಿದೆ, ಏನು ತೊಂದರೆ ಇಲ್ಲ ಅಂತ. ಅದಕ್ಕೆ ಸಂಬಂಧಪಟ್ಟದೊಂದು ಅಪ್ಡೇಟ್ ಇದು. ನೋಡಿ ಏನು ಹೇಳಿದರೆ ಇಲ್ಲಿ, ಪಿ ಯು ಸಿಯಲ್ಲಿ ಫೇಲ್ ಆದರೆ don't worry, ಶಿಕ್ಷಣ ಸಚಿವರು ಕೊಟ್ಟರು ಗುಡ್ ನ್ಯೂಸ್ ಅಂತ. ಸೊ ಏನು ಗುಡ್ ನ್ಯೂಸ್ ಅದು, what is that ಅಂದರೆ ಮತ್ತೊಂದು ಸಲ ಎಕ್ಸಾಮನ್ನು ಬರಲಿಕ್ಕೆ ಅವಕಾಶ ಇದೆ ಅಂತ. ಸೊ ಯಾವ ರೀತಿ ಅದು? ಇಂದು ರಾಜ್ಯದಲ್ಲಿ ದ್ವಿತೀಯ ಪಿ ಯು ಸಿ ಫಲಿತಾಂಶ ಹೊರಬಿದ್ದಿದೆ. ಈ ಬೆನ್ನಲ್ಲೇ ಫೇಲ್ ಆದವರಿಗೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಒಂದಷ್ಟು ಗುಡ್ ನ್ಯೂಸನ್ನು ಕೊಟ್ಟಿರುವಂಥದ್ದು. ಸೊ ಏನು ಗುಡ್ ನ್ಯೂಸ್ ಅದು? ಈ ನಿಮಗೆಲ್ಲ ಗೊತ್ತಿದೆ, ಈಗ ರಿಸಲ್ಟ್ ಬರಲಿಕ್ಕಿಂತ ಮುಂಚೆ ಸೊ ಸುದ್ದಿಗೋಷ್ಠಿಯನ್ನು ಕರೆದಿದ್ರು ಅವರು. ನಗರದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಫಲಿತಾಂಶ ಪ್ರಕಟಿಸಿದ ಸಚಿವರು ಯಾರ್ಯಾರು ಪರೀಕ್ಷೆ ಪಾಸ್ ಆಗಿದ್ದಾರೆ ಅಂತ ಲಿಸ್ಟ್ ಹಾಕಿದ್ದೇವೆ. ಅದೆಲ್ಲ ನಿಮಗೆ ಗೊತ್ತೇ ಇದೆ, ಆಲ್ಮೋಸ್ಟ್ ಎಲ್ಲರೂ ಈಗ ವೆಬ್ಸೈಟಲ್ಲಿ ನೋಡಾಕ್ಬಿಟ್ಟಿದೆ ಈಗ. ಸೊ ಫೇಲ್ ಅಂತ ಈಗಾಗಲೇ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಎರಡು ಅವಕಾಶ ನೀಡಲಾಗುತ್ತೆ. ಎರಡನೇ ಮತ್ತು ಮೂರನೇ ಎಕ್ಸಾಮ್ ಡೇಟ್ ಈಗಲೇ ಅನೌನ್ಸ್ ಮಾಡಿದ್ದೇವೆ ಅಂತ. ಅಂದ್ರೆ ಈಗಾಗಲೇ ಅದು ಕೂಡ second term of examination second P U ಇದು, ಆದಮೇಲೆ third term term of examination date ಕೂಡ ಈಗ ಅನೌನ್ಸ್ ಆಗಿದೆ ಯಾವಾಗ ಅಂತ. ಸೊ ಏನಕ್ಕೆ ಅಂದರೆ ಈಗಿನಿಂದಲೇ ಸಿದ್ಧರಾಗಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾವು ಎರಡನೆಯ ಪರೀಕ್ಷೆ ಮತ್ತು ಮೂರನೇ ಪರೀಕ್ಷೆಯ ಅವಕಾಶಗಳ ಒಂದು ದಿನಾಂಕಗಳನ್ನು ನಾವೀಗಾಗಲೇ ಅನೌನ್ಸ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನು ಈ ಸಲ ಮಾತ್ರ ಎರಡನೇ ಎಕ್ಸಾಮ್ ಮತ್ತು ಮೂರನೇ ಎಕ್ಸಾಮ್ಗೆ ಪರೀಕ್ಷಾ ಶುಲ್ಕ ಇರೋದಿಲ್ಲ ಅಂತ. ಇದು ಶಿಕ್ಷಣ ಇಲಾಖೆಯ ಮಹತ್ವದ ಹೆಜ್ಜೆ ಆಗಿದೆ. ಅಂದ್ರೆ ಯಾವುದೇ ಫೀಸನ್ನು ಅವ್ರು ತಗೊಳ್ತಾ ಇಲ್ಲ ಅಂತ. ಅಂದ್ರೆ ಈಗ ಯಾರೆಲ್ಲ ಅನುತ್ತೀರ್ಣ ಆಗಿರೋ ವಿದ್ಯಾರ್ಥಿಗಳು ಸೆಕೆಂಡ್ ಟರ್ಮ್ ಎಕ್ಸಾಮ್ ತಗೊಂಡ್ರು ಫೀಸನ್ನು ಪೇ ಮಾಡೋಗಿಲ್ಲ. ಅದಾದ ನಂತರದಲ್ಲಿ ಮೂರನೆಯ ಪರೀಕ್ಷೆನ ತಗೊಂಡ್ರು ಕೂಡ ಅವ್ರಿಗೆ ಯಾವುದೇ ರೀತಿಯ ಶುಲ್ಕವನ್ನ ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ. ಇದು ಎಜುಕೇಷನ್ ಡಿಪಾರ್ಟ್ಮೆಂಟ್ನ ಒಂದು ಹೆಜ್ಜೆ ಅಂತ ಹೇಳಿದ್ದಾರೆ. ಸೊ what ever ಇದೆಲ್ಲ ಮಾಡಿದ್ರೆ ಒಳ್ಳೇದಾಗುತ್ತೆ. ಅಂದ್ರೆ ಯಾರು ಪಾಪ ಆರ್ಥಿಕವಾಗಿ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೋ ಅವ್ರಿಗೆಲ್ಲ ಒಂದು ಸಹಾಯ ಮಾಡ್ದಂಗೆ ಆಗುತ್ತೆ. ಇನ್ನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಂಜೆ ಸ್ಪೆಷಲ್ ಕ್ಲಾಸ್ ಮಾಡಲು ಸೂಚನೆ ನೀಡುವುದಾಗಿ ಸಚಿವ ಮಧು ಬಂಗಾರಪ್ಪ ತಿಳಿಸಿದ್ದಾರೆ. ಅಂದ್ರೆ ಆ ಭಾಗದಲ್ಲಿ ಅಂತ ಸಂಜೆ ಅವಧಿಯಲ್ಲಿ ಅವರಿಗೆ ಕೆಲವೊಂದು ಸ್ಪೆಷಲ್ ಕ್ಲಾಸನ್ನು ಅಲಾಟ್ ಮಾಡಿ ಅಂತ ಮಕ್ಕಳಿಗೆ, ಅಂದ್ರೆ ಯಾರೆಲ್ಲ ಅನುತ್ತೀರ್ಣ ಆಗಿದ್ರೋ ಆ ಮಕ್ಕಳಿಗೆ. ಸೊ ಯಾರು ತಿರುಗಡೆ ಹೊಂದಿಲ್ವೋ ಅಂಥವರಿಗೆ ಇನ್ನೂ ಎರಡು ಅವಕಾಶ ಇದೆ, ಯಾವುದೇ ಕಾರಣಕ್ಕೂ ಅಪ್ಸೆಟ್ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ನಿರ್ಧಾರಗಳಿಗೆ ಮುಖ್ಯಮಂತ್ರಿಗಳು ಕೂಡ ಪೂರ್ಣ ಸಹಕಾರವನ್ನು ಈಗಾಗಲೇ ಕೊಟ್ಟಿದ್ದಾರೆ. ಸೊ ಯಾವ ರೀತಿ ಇಂಪ್ರೂವ್ ಮಾಡಬೇಕು ಅಂತ ಇಲಾಖೆಗೆ ಮನವಿ ಮಾಡಿದ್ದೇನೆ ಅಂತ ಅವರು ಈ ಎಲ್ಲ ವಿಷಯಗಳನ್ನ ಸುದ್ದಿಗೋಷ್ಠಿಯಲ್ಲಿ ಮಧು ಬಂಗಾರಪ್ಪನವರು ಹೇಳಿದ್ದಾರೆ. ಸೊ ಇವತ್ತಿನ ಒಂದು ರಿಸಲ್ಟಲ್ಲಿ, ಸೆಕೆಂಡ್ ಪಿ ರಿಸಲ್ಟಲ್ಲಿ ನಿಮಗೆಲ್ಲ ಗೊತ್ತಿರೋ ಒಂದು ಕಾಪಿಯನ್ನು ನಾನು ಟೆಲಿಗ್ರಾಮಲ್ಲಿ ಕೂಡ ಶೇರ್ ಮಾಡಿದೆ. ಉಡುಪಿ ಜಿಲ್ಲೆ ಫಸ್ಟ್ ಪ್ಲೇಸಲ್ಲಿದೆ, ದಕ್ಷಿಣ ಕನ್ನಡ ಜಿಲ್ಲೆ ಬಂದು ಸೆಕೆಂಡ್ ಪ್ಲೇಸಲ್ಲಿದೆ. So ninety three point nine zero ಶೇಕಡ ಫಲಿತಾಂಶ ಪಡೆದು ಉಡುಪಿ ಮೊದಲ ಸ್ಥಾನದಲ್ಲಿದೆ. ಯಾದಗಿರಿ ಜಿಲ್ಲೆಯು ಶೇಕಡ ನಲವತ್ತೆಂಟು ಪಾಯಿಂಟ್ ನಲವತ್ತೈದನೇ ಫಲಿತಾಂಶ ಪಡೆದು ಕೊನೆಯ ಸ್ಥಾನದಲ್ಲಿದೆ. The first place Udupi, last place ಬಂದು ಯಾದಗಿರಿ. ಇನ್ನು ನೆಕ್ಸ್ಟು ನೋಡಿ, ಯಾರೆಲ್ಲ ಇಲ್ಲಿ ಹೈಯೆಸ್ಟ್ ಮಾರ್ಕ್ಸನ್ನು ತಗೊಂಡಿದ್ದಾರೋ ಅವ್ರದ್ದು ಒಂದಷ್ಟು ಮಾಹಿತಿಯನ್ನು ಕೊಡಲಾಗಿದೆ. ಕಲಾ ವಿಭಾಗದಲ್ಲಿ ಬಳ್ಳಾರಿ ಮೂಲದ ಸಂಜನಾಬಾಯಿ ಆರುನೂರಕ್ಕೆ ಐನೂರ ತೊಂಬತ್ತ ಏಳು ಅಂಕಗಳನ್ನು ಪಡೆಯುವ ಮೂಲಕ ಮೊದಲ ರ್ಯಾಂಕನ್ನು ಆಕೆ ಪಡ್ಕೊಂಡಿದ್ದಾಳೆ. ಇನ್ನು ವಿಜ್ಞಾನ ವಿಭಾಗದಲ್ಲಿ ಅಮೂಲ್ಯ ಕಾಮತ್ ಅಂತಕ್ಕಂಥವಳು ಮೊದಲ ಸ್ಥಾನ ಪಡೆದಿದ್ದಾರೆ. ಇನ್ನು ಅದು ಬಿಟ್ಟರೆ ವಾಣಿಜ್ಯ ವಿಭಾಗದಲ್ಲಿ ದೀಪಶ್ರೀಗೆ ಮೊದಲ ಸ್ಥಾನ ಪಡೆದಿದ್ದು, ಇನ್ನು ದಕ್ಷಿಣ ಕನ್ನಡದ ಕೆನರಾ ಪಿ ಯು ಕಾಲೇಜು ವಿದ್ಯಾರ್ಥಿನಿಯಾಗಿದ್ದಾರೆ. ಯಾರು? ಈ ದೀಪಶ್ರೀ ಅಂತಕ್ಕಂಥವ್ರು. ಸೊ ಆರುನೂರಕ್ಕೆ ಇವರು ತಗೊಂಡು ತೆಗೆದುಕೊಂಡಂಥ ಅಂಕ ಎಷ್ಟು ಅಂದರೆ ಐನೂರ ತೊಂಬತ್ತೊಂಬತ್ತು ಅಂಕಗಳನ್ನು ಇಲ್ಲಿ ಇವರು ಪಡ್ಕೊಂಡಿರುವಂಥದ್ದು. ಸೊ ಇವೆಲ್ಲವೂ ಕೂಡ ಎವ್ರಿ ಟರ್ಮಲ್ಲೂ ಕೂಡ ಸೆಕೆಂಡ್ ರಿಸಲ್ಟ್ ಬಂದಾಗಲೂ ಈ ಹೆಣ್ಮಕ್ಳದ ಮೇಲುಗೈ ಇರುತ್ತೆ. ಆ್ಯಂಡ್ ಈ ವರ್ಷವೂ ಕೂಡ ಸೊ ಅವರೇ ಎಲ್ಲ ಸ್ಥಾನವನ್ನು ಇಲ್ಲಿ ಅಲಂಕರಿಸಿರುವಂಥದ್ದು. ಪ್ರಥಮ ಆಗಿರಲಿ, ದ್ವಿತೀಯ ಆಗಿರಲಿ ಅಥವಾ ತೃತೀಯ ಸ್ಥಾನಗಳಲ್ಲಿ ಸೊ ಅವರನ್ನು ಅವರು ಈ ವರ್ಷನೂ ಕೂಡ ಪ್ರೂವ್ ಮಾಡ್ಕೊಂಡಿದ್ದಾರೆ. ಇದಿಷ್ಟು ಪಾಪ ಯಾರೆಲ್ಲ ಅನುತ್ತೀರ್ಣ ಆಗಿದ್ರು ಅವರಿಗೆ ಇನ್ನೂ ಎರಡು ಅವಕಾಶಗಳಿದೆ. ಯಾರು ಕೂಡ ಇಲ್ಲಿ ಅಪ್ಸೆಟ್ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಆಮೇಲೆ ಪರೀಕ್ಷೆ ಅಂತಕ್ಕಂಥದ್ದು ನಮ್ಮ ಲೈಫ್ನ ನಿರ್ಧಾರ ಮಾಡಲ್ಲ, ಅದು ಅದೊಂದು ಅಕಾಡೆಮಿಕ್ ಎಕ್ಸಾಮ್ ಅಷ್ಟೇ. ಅದು ನಮ್ಮ ಲೈಫ್ನ ನಿರ್ಧಾರ ಮಾಡ್ತಕ್ಕಂಥ ಎಕ್ಸಾಮ್ಸ್ ಸಾಕಷ್ಟು ಇರುತ್ತೆ. ಸೊ ಅದರಲ್ಲಿ ನಾವು ಪಾಸ್ಔಟ್ ಆಗಬೇಕು, that is very important. ಹಾಗಾಗಿ ಸೊ ಏನು ವರಿ ಮಾಡಿಕೊಂಡು ಹತಾಶೆ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ನೀವು ಇನ್ನೂ ಒಳ್ಳೆಯ ಸ್ಕೋರನ್ನು ಮಾಡ್ಕೊಳ್ಳಿ ಅನುತ್ತೀರ್ಣ ಆದಂಥ ವಿದ್ಯಾರ್ಥಿಗಳು ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.